ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರಾಜ್ಯ ದಲಿತ ಹೋರಾಟ ಸಮಿತಿ ವತಿಯಿಂದ ಪ್ರತಿಭಟನೆ. ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ ಹಿನ್ನೆಲೆ ರಾಜ್ಯ ದಲಿತ ಹೋರಾಟ ಸಮಿತಿ ಮತ್ತು ಕರ್ನಾಟಕ ರಾಜ್ಯ ಕಾರ್ಮಿಕ ಹಿತರಕ್ಷಣಾ ಸಮಿತಿಯು ಡಿಸಿ ಕಚೇರಿಯ ಮುಂದೆ ಪ್ರತಿಭಟಿಸಿ ರಾಷ್ಟ್ರಪತಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಪ್ರತಿಭಟನೆಯಲ್ಲಿ ದಲಿತ ಹೋರಾಟ ಸಮಿತಿಯ, ಕಾರ್ಮಿಕ ಹಿತರಕ್ಷಣಾ ಸಮಿತಿಯ ಕಾಂಗ್ರೆಸ್ ಮುಖಂಡರಾದ ಸಿದ್ದಪ್ಪ, ಮಾಜಿ ಮಹಾನಗರ ಪಾಲಿಕೆಯ ಸದಸ್ಯರು, ಮಹಮ್ಮದ್ ಶಿಷ್ಟನ್, ಪರಮೇಶ್, ಎಸ್ ನಂಜಪ್ಪ, ಸಿದ್ದರಾಜು, ರಾಜಣ್ಣ, ಮಹದೇವಣ್ಣ, ಪ್ರಕಾಶ್, ಅಂಕಪ್ಪ, ರವಿ, ರುದ್ರಪ್ಪ, ಮಹದೇವ್, ವನಜಾಕ್ಷಿ, ಸುಜಾತ, ನಾಗಣ್ಣ, ಸೋಮಣ್ಣ, ಮಹದೇವಮ್ಮ, ಪುಟ್ಟನಂಜಮ್ಮ, ಸಿದ್ದರಾಜು, ಕಾರ್ಮಿಕ ಮುಖಂಡರು ಕಾಂಗ್ರೆಸ್ ಜೈಸುಂದರಮ್ಮ, ಪ್ರಮೋದ್, ರಾಮಕೃಷ್ಣ, ಮಹದೇವಯ್ಯ, ಮಹದೇವಸ್ವಾಮಿ, ಎಚ್ ಎಂ ಅಂಕಯ್ಯ, ಎಂ ವನಜಾಕ್ಷಿ, ಪ್ರಕಾಶ್, ರವಿ, ಸಿದ್ದರಾಜು, ರಂಜಿನಿ, ಪ್ರೇಮ, ಪುಟ್ಟನಂಜಮ್ಮ, ಬಾಲು ಮುಂತಾದವರು ಭಾಗವಹಿಸಿದ್ದರು.
ಬೇಕು, ಕೇಂದ್ರ ಸರ್ಕಾರ ಬಿಜೆಪಿ ಸರ್ಕಾರಕ್ಕೆ, ರಾಜ್ಯಪಾಲರಿಗೆ, ರಾಜ್ಯಪಾಲರಿಗೆ ಬೇಕು, ಬೇಕೇ ಬೇಕು. ಬೋಲೋ ಸಿದ್ದರಾಮಯ್ಯಕ್ಕೆ.
ಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಬಡವರ ಬಂಧು ಸಿದ್ದರಾಮಯ್ಯನವರಿಗೆ, ಬಡವರ ಬಂಧು ಸಿದ್ದರಾಮಯ್ಯನವರಿಗೆ,
ಕರ್ನಾಟಕದ ಆಸ್ತಿ ಸಿದ್ದರಾಮಯ್ಯ ಅವ್ರಿಗೆ, ಕರ್ನಾಟಕದ ಆಸ್ತಿ ಸಿದ್ದರಾಮಯ್ಯ ಅವ್ರಿಗೆ, ಬಡವರ ಬಂಧು ಸಿದ್ದರಾಮಯ್ಯ ಅವ್ರಿಗೆ, ಬಡವರ ಬಂಧು ಸಿದ್ದರಾಮಯ್ಯ ಅವ್ರಿಗೆ.
ಭಾರತ ಸರ್ಕಾರ ರಾಷ್ಟ್ರಪತಿ ಭವನದಲ್ಲಿ ಕಳಿಸ್ಬೇಕು ಜಿಲ್ಲಾಧಿಕಾರಿಗಳ ಮುಖಾಂತರ ಅಂತ ಕೋರಿದ್ವಿ. ಇದನ್ನು ನಿಮ್ಮ ಮನವಿಯನ್ನು ಕಳಿಸ್ಕೊಡೋಕ್ಕೆ.
ಅವ್ರ ರಾಷ್ಟ್ರಪತಿಗೆ ಕಳಿಸ್ಕೊಡಿ ಅಂತ ಮನವಿಯನ್ನು ಕೊಡ್ತಾ ಇದ್ದೀವಿ.
ಈ ಕ್ರಮವನ್ನು ದಲಿತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು ಹಾಗೂ ಕಾಂಗ್ರೆಸ್ ಸಂಘಟನೆಗಳು ಖಂಡಿಸ್ತವೆ. ಮಾಧ್ಯಮದವರಲ್ಲಿ ವಿನಂತಿಸುವುದೇನೆಂದರೆ, ಮೈಸೂರು ನಗರ ಪ್ರಾಧಿಕಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜ್ಯಪಾಲರು ಏಕಾಏಕಿ ಸರಿಯಾದ ನಿರ್ದೇಶನವಿಲ್ಲದೆ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಪ್ರಾಸಿಕ್ಯೂಷನ್ ಪ್ರಕರಣವನ್ನು ದಾಖಲಿಸಿರುವುದು ನ್ಯಾಯಸಮ್ಮತವಾದದ್ದಲ್ಲ. ಆದ್ದರಿಂದ ಪ್ರಾಸಿಕ್ಯೂಷನ್ನ ಹಿಂಪಡೆಯಬೇಕೆಂದು ದಲಿತ ಹೋರಾಟ ಸಮಿತಿ, ಕಾರ್ಮಿಕ ಹಿತರಕ್ಷಣಾ ಸಮಿತಿ ಹಾಗೂ ಕಾಂಗ್ರೆಸ್ ಮುಖಂಡರು, ಸಮಸ್ತ ನಾಡಿನ ಕರ್ನಾಟಕದ ಪ್ರಜ್ಞಾವಂತರು ಈ ದಿನ
ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ.
ಏನು ಅರ್ಜಿ ಕೊಟ್ಟಿದ್ದೀರಾ?
ಅರ್ಜಿ ಕೊಟ್ಟಿದ್ದೀವಿ ಸರ್, DC ಅವ್ರು ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿ ಪರವಾಗಿ ಕೊಟ್ಟಿದ್ದೀವಿ,
ಯಾರಿಗೆ ಕೊಟ್ಟಿದ್ದೀರಾ?
ರಾಷ್ಟ್ರಪತಿ
ರಾಷ್ಟ್ರಪತಿಯವ್ರಿಗೆ ನಾವು ಮನವಿ ಸಲ್ಲಿಸಿದ್ದೀವಿ ಜಿಲ್ಲಾಧಿಕಾರಿ ಮುಖಾಂತರ.
ಅವ್ರು ವಾಪಸ್ ತಗೊಳ್ಳಿಲ್ಲ ಅಂದರೆ ಮುಂದಿನ ಹೋರಾಟ?
ಮುಂದಿನ ಹೋರಾಟ ಹೆಚ್ಚಿನ ರೀತಿಯಲ್ಲಿ ಹೋರಾಟನ ಹಮ್ಮಿಕೊತೀವಿ,
ಮುಂದೆ ಇನ್ನು ಅತಿ ಹೆಚ್ಚು ಇದು ಇರುತ್ತೆ
ಪ್ರತಿಭಟನೆ
ಹೆಚ್ಚಿನ ರೀತಿ.
ಸರ್. ನನ್ನ ಹೆಸರು ವನಜಾಕ್ಷಿ ಅಂತ, ಕಾಂಗ್ರೆಸ್ಸಲ್ಲಿ ಪ್ರಧಾನ ಕಾರ್ಯದರ್ಶಿ SC ಘಟಕದಿಂದ. ಸರ್, ಸಿದ್ದರಾಮಯ್ಯ ಅವರು ಇವಾಗ ಪಾರ್ವತಮ್ಮ ಅವ್ರ ಹೆಸರು ಮೂಡೋದಲ್ಲಿರೋದು, ಸಿದ್ದರಾಮಯ್ಯ ಅವ್ರ ಹೆಸರು ವೈಫ್ ಆಫ್ ಅಂತ ಇದೆ ಹೊರತು CM Siddaramaiah ಅಂತ ಇಲ್ಲ. ಓಕೆನಾ ಸರ್? ಫಸ್ಟ್ ಆಫ್ ಆಲು ಅದು ಬಂದು ಇವಾಗ ಸೈಟು ಇದಾಗಿರೋದು, ಇವಾಗ ಇವರ ತಂದೆ ಮನೆ ಆಸ್ತಿನ ಗೌರ್ಮೆಂಟ್ ಅವರು ಅಕ್ವೈರ್ ಮಾಡಿಕೊಂಡು ಪರಿಹಾರವಾಗಿ ಸೈಟ್ನ ಕೊಟ್ಟಿರೋದು ಸರ್ ಅವರು. ಅದನ್ನು BJP ಅವರು ಇವ್ರಿಗೆ ಯಾವುದೇ ಥರದ್ದು 40 ವರ್ಷದಿಂದ ಒಂದು ಕಪ್ಪು ಚುಕ್ಕಿ ಇರಲಿಲ್ಲ. ತುಂಬ ಷಡ್ಯಂತ್ರಗಳು ಮಾಡಿದ್ರು ಸಿದ್ದರಾಮಯ್ಯ ಅವ್ರ ಮೇಲೆ, ತುಂಬ ಷಡ್ಯಂತ್ರಗಳು ಮಾಡಿದ್ರು. ಯಾವುದು ಜಗ್ಲಿಲ್ಲ, ಬಗ್ಲಿಲ್ಲ, ಕುಗ್ಲಿಲ್ಲ ಅವರು. ಆ್ಯಕ್ಚುಲಿ ಏನಾಯಿತು ಇವ್ರಿಗೆ, ಇದೊಂದು ನೆಪ ಅಷ್ಟೇ BJPಯವ್ರಿಗೆ, ಇದೊಂದು ನೆಪ. ಯಾಕಂತಂದರೆ ಅಪ್ಪಾಜಿಯವರು, ಸಿದ್ದರಾಮಯ್ಯ ಅಪ್ಪಾಜಿಯವರು ಪಕ್ಕ ಲೆಕ್ಕದಲ್ಲಿ ಪಕ್ಕ. ಕೊರೋನಾ ಟೈಮಲ್ಲಿ ಸರ್ ಎಷ್ಟು ನುಂಗಿ ನೀರು ಕುಡ್ದಿದ್ದಾರೆ ಗೊತ್ತಾ ಸರ್? ಒಂದು ಮಾಸ್ಕ್ಗೆ 15 ರೂಪಾಯಿ, ಮಾಸ್ಕ್ಗೆ 30 ರೂಪಾಯಿ ಅಂತ ಹೇಳಿದ್ದಾರೆ. ಅದು ಸರಿನಾ? ಅಲ್ಲ, ಇನ್ನು ಹೇಳಿದ್ದಾರೆ ತುಂಬ ಎಷ್ಟು ಕೋಟಿ ನುಂಗಿದ್ದಾರೆ ಸರ್. ಹೋಗ್ಲಿ, ಒಂದು ಇವಾಗ ಬೊಮ್ಮಾಯಿ ಸರ್ಕಾರದಲ್ಲಿ ಒಂದು ಮಹಿಳೆಯರಿಗೆ ಒಂದು ಬೆಲೆ ಕೊಡ್ತಿರ್ಲಿಲ್ಲ ಸರ್. ಒಬ್ರು ಮಹಿಳೆಯರು ಒಂದು ಗೌರ್ಮೆಂಟ್ ಅಫಿಷಿಯಲ್ಲು ಅರ್ಜಿ ಕೊಡಕ್ಕೆ ಹೋದಾಗ, ಹೇ ಹೋಗಮ್ಮ ಕಡೆ ಅಂತ ಮಾಧ್ಯಮದ, ಇದೇ ಮಾಧ್ಯಮದವ್ರಿಗೆ ಆಮೇಲೆ ಬನ್ನಿ ಅಂತ ಹೇಳಿದ್ರಲ್ಲ ಸರ್, ಅದು ಯಾವ ನ್ಯಾಯ ಸರ್ ಅದು? ಆ ಸರ್ಕಾರ ಬೇಕಾ ಸರ್ ನಮಗೆ? ಯಾಕೆ ಇವ್ರು ನ್ಯಾಯ ರೀತಿ ಬಗ್ಗೆ ಆಡಳಿತನ ಮಾಡ್ತಾ ಇಲ್ವಾ? ನ್ಯಾಯಯುತವಾಗಿ ಬಡವ್ರ ಪರವಾಗಿ ನಿಂತಿದ್ದಾರೆ ಸರ್ ಇವರು.
ತಾವು ಪಾರ್ವತಮ್ಮ ಅವ್ರ ಪರವಾಗಿದ್ದೀರಾ, CM ಪರವಾಗಿದ್ದೀರಾ?
ನಾನು CM ಪರವಾಗೂ ಇದ್ದೀನಿ, ಪಾರ್ವತಮ್ಮರ ಪರವಾಗೂ ಇದ್ದೀವಿ ಸರ್. ಯಾಕಂದರೆ ತಂದೆ ಮನೆಯಿಂದ ಹೆಣ್ಮಕ್ಳಿಗೆ ಆಸ್ತಿ ಕೊಡೋದು ಅದು ಆಗಿನಿಂದನೇ ಕೋರ್ಟಲ್ಲಿ ಆದೇಶ ಆಗಿದೆ ಸರ್.
ಹಕ್ಕು,
ಹಕ್ಕು ತಂದೆ ಮನೆಯಿಂದ ಕೊಟ್ಟೆ ಕೊಡು. ಇವಾಗ ಯಾರೇ ಆದರೂ ತಂದೆ ಮನೆಯಿಂದ ಆಸ್ತಿ ಹೆಣ್ಮಕ್ಳಿಗಿದೆ ಅಂತ ಆಗಿನಿಂದನೇ ಬಂದಿದೆ ಸರ್, ನಡೆದು ಬಂದಿದೆ.
ನಿಮ್ಮ ಮುಂದಿನ ಹೋರಾಟ ಏನು ಮೇಡಮ್?
ಮುಂದಿನ ಹೋರಾಟ ಸರ್, ಕರ್ನಾಟಕಾದ್ಯಂತ ನಮ್ಮ ಮಹಿಳೆಯರೆಲ್ಲ ಖಂಡಿತವಾಗಿ ಪ್ರತಿಭಟಿಸ್ತೀವಿ. ಇದೇನಾದರೂ 29 ಇದರಲ್ಲಿ ತಗೊಳ್ಳಿಲ್ಲ ಅಂದರೆ, ವಾಪಸ್ ತಗೊಳ್ಳಿಲ್ಲ ಅಂದರೆ ಖಂಡಿತ ನಾವು ರಾಜೀನಾಮೆ ಕೊಡ್ಸಕ್ಕೆ ಕೊಡಲ್ಲ. ಅವ್ರು ರಾಜೀನಾಮೆ ಕೊಡ್ಲೂಬಾರ್ದು ನಮ್ಮ CM ಅವರು. ನಮಗೆ ಇಂಥ CM ಮತ್ತೆ ಸಿಗಲ್ಲ ಸರ್, ಮತ್ತೆ ಸಿಗ್ತಾರೋ ಸಿಗಲ್ಲ ನಮ್ಗೆ ಗೊತ್ತಿಲ್ಲ. ಆದರೆ ಇವ್ರ ಆಡಳಿತನ ಮಾತ್ರ ಸೂಪರ್ ಸರ್. ಯಾಕಂದರೆ ಪ್ರತಿ ಮಹಿಳೆಯರಿಗೆ 2000 ಬರೋದ್ರಿಂದ ಎಷ್ಟು ನಿರಾಳವಾಗಿ ಒಂದು ಸ್ವಲ್ಪ ಜೀವನ ಸಾಗಿಸ್ತಾ ಇದ್ದಾರೆ ಗೊತ್ತಾ sir?
Bus charge free, ಅಕ್ಕಿ,
Bus charge free, current free, Annabhagya free, ಮತ್ತೆ ಪದವೀಧರರಿಗೆ ಅವ್ರ ಕೆಲಸ ಸಿಗೋವರೆಗೂ ಅಮೌಂಟು.
ಮಾಸ್,
ಆಮೇಲೆ ಇದು ನಾನೊಂದು ಅವ್ರ ಬಗ್ಗೆ ಒಂದು ಕವನನ ಬರ್ದಿದ್ದೀನಿ ಸರ್. ನಾನು ಅವ್ರ ಬಗ್ಗೆ ನಾನು ಕವನನ ಬರ್ದಿದ್ದೀನಿ ನಾನು.
ಇಂದಿರಾ ಕ್ಯಾಂಟೀನ್ ಬರೀ.
ಎಲ್ಲದಕ್ಕೂ ಸಿದ್ಧ ನಮ್ಮ ರಾಮಯ್ಯ ಸಿದ್ದರಾಮಯ್ಯ, ಬಡವರ ಬಂದು ನಮ್ಮ ರಾಮಯ್ಯ ಸಿದ್ದರಾಮಯ್ಯ, ಕತ್ತಲನ್ನು ಸೆರೆದು ಬೆಳಕನ್ನು ನೀಡಿದ ನಮ್ಮ ರಾಮಯ್ಯ ಸಿದ್ದರಾಮಯ್ಯ, ಹಸಿವನ್ನು ನೀಗಿಸಿದ ನಮ್ಮ ರಾಮಯ್ಯ ಅನ್ನರಾಮಯ್ಯ, ಕರ್ನಾಟಕಕ್ಕೆ ಶಕ್ತಿ ಎಂದು ತೋರಿಸಿದ ನಮ್ಮ ರಾಮಯ್ಯ ಸಿದ್ದರಾಮಯ್ಯ, ಗೃಹಿಣಿಯರ ಅಲ್ಪ ಸ್ವಲ್ಪ ಕಷ್ಟವಾದರೂ ನೀಗಿಸಿದ ನಮ್ಮ ರಾಮಯ್ಯ ಸಿದ್ದರಾಮಯ್ಯ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ವನಜಾಕ್ಷಿ.